ಜಿಂದಾಬಾದ್, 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 ಜಿಂದಾಬಾದ್.
ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ವಿಳಂಬ ನೀತಿ ಅನುಸರಿಸಿ ಜಾರಿ ಮಾಡಿ. ಒಳ ಮೀಸಲಾತಿ ಜಾರಿ ಮಾಡಿ. ಸದಾಕಾಲ ನಿಮ್ಮ ಹತ್ರ ಬಸ್ ಚಾರ್ಜ್ ಕೇಳ್ಕೊಂಡು, ಅಕ್ಕಿ ಕೊಡ್ರಿ ಅಂತ ಊಟಕ್ಕೆ ಕೇಳ್ಕೊತಾ ಇದೀವಿ. ಮುಂದಿನ ಹಂತದ ಹೋರಾಟ ಏನಪ್ಪಾ ಅಂತಂದ್ರೆ, ನೀವು ಉದ್ಯೋಗದ ನೇರ ನೇಮಕಾತಿಗಳು ಏನಾದ್ರು.
ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸೂಕ್ತವಾದ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ಮಾಡದೆ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟದ ಪದಾಧಿಕಾರಿಗಳು ಜಿಲ್ಲಾಡಳಿತ ಭವನದ ಎದುರು ಬುಧವಾರ ಪ್ರತಿಭಟನೆ ನಡೆಸಿದರು. 3 ತಿಂಗಳ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವುದಾಗಿ ತಿಳಿಸಿದ್ದ ರಾಜ್ಯ ಸರ್ಕಾರವು ನೀಡಿದ್ದ ಭರವಸೆಯನ್ನ ಈಡೇರಿಸದೆ ಸಮುದಾಯಕ್ಕೆ ಮೋಸ ಮಾಡುತ್ತಿದ್ದು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಗೆ ಹಿಂದೆ 7 ವರ್ಷಗಳ ಕಾಲ ಅಧ್ಯಯನ ನಡೆಸಿದ ನ್ಯಾಯಮೂರ್ತಿ ಎಜೆ ಸದಾಶಿವರ ಆಯೋಗದ ದತ್ತಾಂಶಗಳಿರುವ ವರದಿಯ ಶಿಫಾರಸುಗಳನ್ನು ಬಳಸಿಕೊಂಡು ವರದಿ ತಯಾರಿಸಲು ಸರ್ಕಾರ ಆದೇಶ ನೀಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯ ಒಳ ಮೀಸಲಾತಿ ವರ್ಗೀಕರಣದ ಶಿಫಾರಸನ್ನ ಪರಿಗಣಿಸಿ ಹೆಚ್ಚಳವಾಗಿರುವ ಮೀಸಲಾತಿಯ ಶೇಕಡ 17ರ ಅನುಪಾತದಲ್ಲಿ ಹೆಚ್ಚುವರಿ ಶೇಕಡ 2ರಷ್ಟು ಮೀಸಲಾತಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಎ, ಬಿ, ಸಿ, ಡಿ ವರ್ಗೀಕರಣದ ಗುಂಪುಗಳಿಗೆ ಸಮಾನವಾಗಿ ಹಂಚಬೇಕು. ಅದರಲ್ಲಿ ಮಾದಿಗ ಮತ್ತು ಸಂಬಂಧಿತ ಜಾತಿಗಳಿಗೆ ಶೇಕಡ 7ರಷ್ಟು ಮೀಸಲಾತಿಯನ್ನು ನಿಗದಿಪಡಿಸಬೇಕೆಂದು ಆಗ್ರಹಿಸಿದರು. ಸಚಿವ ಸಂಪುಟವು ನಿರ್ಣಯಿಸಿದಂತೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಸರ್ಕಾರಿ ಉದ್ಯೋಗಗಳಲ್ಲಿ ಸುಮಾರು 37,000 ಹುದ್ದೆಗಳ ನೇಮಕಾತಿಗಳನ್ನು ತಡೆಹಿಡಿಯಬೇಕು. ನಿಜವಾದ 49 ಅಲೆಮಾರಿಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ 1ಕ್ಕಿಂತ ಹೆಚ್ಚು ಒಳ ಮೀಸಲಾತಿ ನೀಡಿ ಪ್ರತ್ಯೇಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಬೇಕೆಂದು ಒತ್ತಾಯಿಸಿದರು.
ಸರ್, ಇವತ್ತು ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಈ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ತಮಗೆಲ್ರಿಗೂ ಗೊತ್ತಿದೆ. ನಾವು 30 ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀವಿ. ಆ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರಗಳು ಬೇರೆ, ನಮ್ಮ ಪಕ್ಕದ ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಇವತ್ತೆಲ್ಲರೂ ಒಪ್ಕೊಂಡು ಅವರು ಈಗಾಗಲೇ ಅವರು ಮೂವ್ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಆದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ಟಲ್ಲಿರುವ ಎಲ್ಲ ಸಚಿವರು ಇವತ್ತು ಏನು ಇದು ನಾವು 3 ತಿಂಗಳೊಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ನಾವು ಅದ್ರ ಪರವಾಗಿದ್ದೀವಿ ಅಂತೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ನ ದಿಕ್ಕು ತಪ್ಪಿಸಿ ನಾಗಮೋಹನ್ ದಾಸ್ ವರದಿಯನ್ನು, ಆ ವರದಿ ಒಂದು ನಾಗಮೋಹನ್ ದಾಸ್ ಅವರಿಗೆ ಈ ವರದಿಯನ್ನು ಒಪ್ಪಿಸಿದ್ದಾರೆ, 3 ತಿಂಗಳೊಳಗಾಗಿ ನೀವು ಇದಕ್ಕೆ ರಿಪೋರ್ಟ್ ಕೊಡಬೇಕಂತ. ಆದರೆ ನಾಗಮೋಹನ್ ದಾಸ್ ಅವರು ಇದುವರೆಗೂ ಅದನ್ನು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಅವ್ರದ್ದೇ ಇವತ್ತು ಕಾಂಗ್ರೆಸ್ ಏನಾಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ. ದಿನಾ ಒಬ್ಬರು ನಾನು CM ಆಗಬೇಕು, ನಾನು CM ಆಗಬೇಕು, ಅವರೇ ಕಿತ್ತಾಡ್ತಾ ಇದ್ದಾರೆ. ಈ ಸಮಾಜದ ಬಗ್ಗೆ ಆಗಲಿ, ಈ ವರದಿಗಳ ಬಗ್ಗೆ ಆಗಲಿ ಇದುವರೆಗೆ ಯಾರೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಕಾಂತರಾಜ್ ವರದಿ ಇವತ್ತು ಪೆಂಡಿಂಗ್ ಇದೆ. ಇವತ್ತು ನೀವೇ ನೋಡ್ತಾ ಇದ್ದೀರಾ ಏನೇನು ವರದಿಗಳೆಲ್ಲ ಇವತ್ತು ಸರ್ಕಾರ ಏನೇನು ಮಾಡಿದೆ, ಕೋಟಿಗಳು ಖರ್ಚು ಮಾಡಿ ಜನಾಂಗದ್ದು ಇವತ್ತು ಅದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ. ಇವತ್ತು ಈ ವರದಿನ ಜಾರಿ ಮಾಡೋಕ್ಕೆ ಇವತ್ತು ಮೀನ ಮೇಷ ಎಣಿಸ್ತಾ ಇದೆ. ಅದರಿಂದ ನಾವು ಒತ್ತಾಯ ಮಾಡೋದೇನೆಂದರೆ, ಇವತ್ತು ನೀವು ಹೇಳಿದ್ರಿ ಮೊನ್ನೆ ನಮ್ಮ ಕಮಿಟಿ ಹೋದಾಗ, ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಉದ್ಯೋಗನ ಸೃಷ್ಟಿ ಮಾಡೋಕ್ಕೆ ಬಿಡಲ್ಲ, ಯಾವುದೇ ಉದ್ಯೋಗ ನಾವು ತಗೊಳ್ಳೋದಿಲ್ಲ ಕೈಗೆ ಅಂತ ಹೇಳಿದ್ರಿ. ಇವತ್ತು ಯಾರಿಗೂ ಗೊತ್ತಿಲ್ಲದೇ ನೀವು ಮೂಲೆ ಸೇರ್ಕೊಂಡು ಇವತ್ತು ಉದ್ಯೋಗಗಳು ಸೃಷ್ಟಿ ಮಾಡ್ತಾ ಇದ್ದೀರಾ. ಅದನ್ನು ನೀವು ಇವತ್ತು ತದ್ವಿರೋಧವಾಗಿ ಮಾತಾಡ್ತಾ ಇದ್ದೀರಾ. ಆದರೆ ಒಳ ಮೀಸಲಾತಿ ಬಗ್ಗೆ ನೀವು ಏನು 3 ತಿಂಗಳೊಳಗಾಗಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ರು, ಇದುವರೆಗೂ ನೀವು ಮಾಡೋಕ್ಕಾಗಿಲ್ಲ. ಇವತ್ತು ದತ್ತಾಂಶಗಳು ನೀವು ಕೇಳ್ತಾ ಇದ್ದೀರಾ. ದತ್ತಾಂಶಗಳು ಸದಾಶಿವ ಆಯೋಗ ಮಾಡೋವಾಗನೇ ದತ್ತಾಂಶಗಳು ನಿಮಗೆ ಡೀಟೇಲ್ ಆಗಿದೆ, ದಯವಿಟ್ಟು ಅದನ್ನು ಓದಿ ನೀವು. ಈಗಾಗಲೇ ನಾವು ಅದನ್ನು ಡೀಟೇಲ್ ರಿಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕಮಿಟಿ ಬಂದು ಕೊಟ್ಟಿದ್ದಾರೆ. ಇವತ್ತು ಅದನ್ನು ಓದಿ ನೀವು, ಓದಿ ಅರ್ಥ ಮಾಡ್ಕೊಳ್ರಿ, ಹೌದು ನಿಜಾನ ಇಲ್ವಾ, ದತ್ತಾಂಶ ಏನು ಕೊಟ್ಟಿದೆ ಅಂತ. ಯಾಕಂದರೆ ಎಲ್ಲ ಜನಾಂಗದ ಬೀದಿಗಳಲ್ಲಿ ಹೋಗಿ ಇವತ್ತು ಸದಾಶಿವ ಆಯೋಗ ಅವರು ಅದನ್ನು ವರದಿಯನ್ನು ತಮಗೆ ಕೊಟ್ಟಿದ್ದಾರೆ. ಆವತ್ತು ನೀವು ನಿಮ್ಮ ಸರ್ಕಾರ ಎಲೆಕ್ಷನ್ ಮೊದಲೇ ಅಂದರೆ ನಾನು ಕೇಂದ್ರ ಸರ್ಕಾರಕ್ಕೆ ನಾವು ಪರವಾಗಿದ್ದೀವಿ ಅಂತ ಶಿಫಾರಸು ಮಾಡಿದ್ರಿ. ಅವಾಗ ದತ್ತಾಂಶ ನಿಮ್ಗೆ ಗೊತ್ತಾಗ್ಲಿಲ್ವಾ? ಇವತ್ತು ದತ್ತಾಂಶನ ಕೇಳ್ತಾ ಇದ್ದೀರಾ. ಇವತ್ತು ಬೇರೆ ಸಂಘಟನೆಗಳ ನಮಗೆ 3 ತಿಂಗಳ ಅವಕಾಶ ಕೊಟ್ಟು ಇವತ್ತು ಬೇರೆ ಸಮಾಜಗಳು ನಮಗೆ ಏನು ನಮಗೆ ಅನ್ಯಾಯ ಆಗ್ತಾ ಇದೆ, ಆ ಸಮಾಜಗಳು ಎತ್ತುಗಟ್ಟಿ ಈಗ ನಾಗಮೋಹನ್ ದಾಸ್ ಹತ್ರ ನೀವು ವರದಿಗಳು ಕೊಡೋಕ್ಕೆ ಅವ್ರನ್ನ ಕಳಿಸ್ತಾ ಇದ್ದೀರಾ. ಇದರ ಜವಾಬ್ದಾರಿ ಎಲ್ಲ ನೀವೇನೇನೆ, ಎತ್ತುಗಾಡ್ತಾ ಇರೋದು ನೀವೇನೇನೆ, ನಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳೋದು ನೀವೇನೇನೆ. ದಯವಿಟ್ಟು, ಯಾಕಂದರೆ ಇವತ್ತು ನೀವು ನಮ್ಮ ತಾತನ ಕಾಲದಿಂದ 70-80 ವರ್ಷಗಳಿಂದನೂ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿ ಬಂದಿರೋಂಥ ಜನ ಇವರು, ನಿಮ್ಮ ಸರ್ಕಾರನೇ ನಂಬ್ಕೊಂಡಿರೋಂಥ ಜನ ಇವತ್ತು. ಯಾಕಂದರೆ ನಮ್ಮ ಇಂದಿರಾ ಗಾಂಧಿ ಇದ್ದಾಗ ಹೇಳಿದ್ರು ಗರೀಬ್ ಹಟಾವ್ ಅಂತ, ಇದುವರೆಗೂ ಬಡತನ ಹೋಗಿಲ್ಲ. ಅರ್ಥ ಮಾಡ್ಕೊಳ್ಳಿ, ಇವತ್ತು ಏನಾಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಓಟುಗಳಿಗೆ ಮಾತ್ರ ಬಳಸ್ಕೊಂಡು ಇವತ್ತು ನಮ್ಮನ್ನು ದಿಕ್ತಪ್ಪಿಸಿ ನಮ್ಮನ್ನು ಬೀದಿ ಪಾಲು ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನು ಮುಂದೆ ಆದರೂ ನೀವು ಅರ್ಥ ಮಾಡ್ಕೊಂಡು ಈ ಸದಾಶಿವ ಆಯೋಗ ನಮ್ಮ ಕಷ್ಟದ ನೋವಿನ ಇದು ಸಂಕಷ್ಟನ ಹೇಳ್ಕೊಳ್ತಾ ಇದ್ದೀವಿ. ಇದನ್ನಾದರೂ ಇನ್ನು ಮುಂದೆ ಆದರೂ ನೀವು ದಯವಿಟ್ಟು ಆ ವರದಿನ ತರಿಸ್ಕೊಂಡು ಕೂಡಲೇ ಅದನ್ನು ಜಾರಿ ಮಾಡಬೇಕಂತ ನಾನು ಈ ಮೂಲಕ ನಮ್ಮ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ.
ಸಮಾಜ ಕಲ್ಯಾಣ ಇಲಾಖೆಯ ಬಜೆಟ್ನಲ್ಲಿ ಮತ್ತು ಎಸ್ಸಿ ಎಸ್ಪಿ ಟಿಎಸ್ಪಿ ಅನುದಾನದಲ್ಲಿ ಮಾದಿಗ, ಸಮಗಾರ, ಡೋಹರ, ಮಚಗಾರ ಜಾತಿಗಳ ಜನಸಂಖ್ಯೆಯ ಆಧಾರದ ಮೇಲೆ ಪ್ರತ್ಯೇಕವಾಗಿ ಅನುದಾನ ಮೀಸಲಿಟ್ಟು ಅದೇ ವೆಚ್ಚ ಮಾಡಲು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿ ರವೀಂದ್ರ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. BN Gangadharappa, Keshavamurthy, M Munikrishnappa, ಕಾಳಪ್ಪ, ರಮಣ್, ಆಕೇಶ್, ರಾಮಕೃಷ್ಣಪ್ಪ, ಸುರೇಶ್, ನಗರಸಭೆ ಮಾಜಿ ಸದಸ್ಯ G Munikrishna, Ramanna, Manju Tulasi, HN Venkatesh, Srinivas, Adi, Kadirappa, Nagesh, Deva, Munikrishnappa, Ananda, GC Narasimhamurthy ಹಾಗೂ ಕೃಷ್ಣಪ್ಪ ಸೇರಿದಂತೆ ಮುಂತಾದವರು ಇದ್ದರು.
ಜಿಂದಾಬಾದ್, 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 ಜಿಂದಾಬಾದ್.
ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ವಿಳಂಬ ನೀತಿ ಅನುಸರಿಸಿ ಜಾರಿ ಮಾಡಿ. ಒಳ ಮೀಸಲಾತಿ ಜಾರಿ ಮಾಡಿ. ಸದಾಕಾಲ ನಿಮ್ಮ ಹತ್ರ ಬಸ್ ಚಾರ್ಜ್ ಕೇಳ್ಕೊಂಡು, ಅಕ್ಕಿ ಕೊಡ್ರಿ ಅಂತ ಊಟಕ್ಕೆ ಕೇಳ್ಕೊತಾ ಇದೀವಿ. ಮುಂದಿನ ಹಂತದ ಹೋರಾಟ ಏನಪ್ಪಾ ಅಂತಂದ್ರೆ, ನೀವು ಉದ್ಯೋಗದ ನೇರ ನೇಮಕಾತಿಗಳು ಏನಾದ್ರು.